ಉಡುಪಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ. ಜಿಲ್ಲೆಯಲ್ಲಿ ಇಂದು ಕೂಡ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಮುಂಜಾನೆಯಿಂದ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿಯುತ್ತಿದೆ. ಜೊತೆಗೆ ಗಾಳಿಯು ವೇಗವಾಗಿ ಬೀಸ್ತಾ ಇದೆ. ಈಗಾಗಲೇ ಉಡುಪಿ ಜಿಲ್ಲೆಯ ಹಲವು ಪ್ರದೇಶಗಳು ಜಲಾವೃತಗೊಂಡಿವೆ. ಘಟ್ಟ ಪ್ರದೇಶದಲ್ಲಿ ಸುರಿದಂತಹ ನಿರಂತರ ಮಳೆಯಿಂದಾಗಿ ಬ್ರಹ್ಮಾವರ, ಸಾಲಿಗ್ರಾಮ, ಕುಂದಾಪುರದ ಹಲವು ಭಾಗಗಳಲ್ಲಿ ನದಿ ತಟದಲ್ಲಿರುವಂತಹ ಅನೇಕ ಪ್ರದೇಶಗಳು ಮುಳುಗಡೆಯಾಗಿವೆ. ಇನ್ನು ಬೈಂದೂರಿನ ಪರಿಸರದಲ್ಲಿ ಕೂಡ ನಿರಂತರ ಮಳೆಯಾದ ಬಗ್ಗೆ ವರದಿಯಾಗಿದೆ. ಬೈಂದೂರಿನಲ್ಲಿ ಮತ್ತೊಂದು ಅವಘಡದ ಮುನ್ಸೂಚನೆ ದೊರಕಿದೆ. ಸೋಮೇಶ್ವರ ಗುಡ್ಡ ಕುಸಿಯುವ ಭೀತಿಯಲ್ಲಿದೆ.
ರಸ್ತೆಯ ಬದಿಯಲ್ಲಿ ಗುಡ್ಡ ಕುಸಿತದ ಭೀತಿಯಲ್ಲಿರುವುದರಿಂದ ಸಾರ್ವಜನಿಕರು ಮುನ್ನೆಚ್ಚರಿಕಾ ಕ್ರಮ ವಹಿಸಬೇಕಾಗಿ ಈ ಮೂಲಕ ಪಟ್ಟಣ ಪಂಚಾಯತ್ ಬೈಂದೂರು ಪ್ರಕಟಿಸಿದೆ.
ಇನ್ನು ಪಡುಬಿದ್ರೆಯಲ್ಲಿ ಕಡಲು ಕೊರೆತ ಪ್ರದೇಶಕ್ಕೆ ಜಿಲ್ಲಾಧಿಕಾರಿಯವರು ಭೇಟಿಯನ್ನು ನೀಡಿದ್ದಾರೆ. ತಾತ್ಕಾಲಿಕ ಪರಿಹಾರಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ನಿರಂತರ ಮಳೆ ನಡುವೆ ಕಡಲಬ್ಬರ ಜಾಸ್ತಿಯಾಗಿದ್ದು ಪಡುಬಿದ್ರೆ ನಡಿಘಟ್ಟ ಪ್ರದೇಶದಲ್ಲಿ ಕಡಲ್ಕೊರೆತ ತೀವ್ರಗೊಂಡಿದೆ. ನಡಿಪಟ್ನ ಬಳಿಯ ಉಮಾಮಹೇಶ್ವರಿ ಡಿಸ್ಕೋ ಫಂಡಿನ ಅಪಾಯದಂಚಿನಲ್ಲಿರುವ ಕಟ್ಟಡ ಪ್ರದೇಶಕ್ಕೆ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಭೇಟಿ ನೀಡಿ ತಾತ್ಕಾಲಿಕ ಪರಿಹಾರವಾಗಿ ಸಮುದ್ರ ತಟಕ್ಕೆ ಕಲ್ಲು ಹಾಕುವ ಬಗ್ಗೆ ಭರವಸೆಯನ್ನು ವ್ಯಕ್ತಪಡಿಸಿದರು.
ಈಗ ಮಾಡೋಕ್ಕಾಗಲ್ಲ, ಟೆಂಪರರಿ ಅವರು ಕಲ್ಲಾಕಿ ತಡಿಬೇಕಷ್ಟೇ. ಏನೇ ಮಾಡಿದ್ರು ಅದು ಹಾಳಾಗಬಾರ್ದಲ್ಲ, ಮಾಡುವಾಗ ಪರ್ಮನೆಂಟ್ ಮಾಡ್ಬೇಕು.
ಈಗ ಹಾಗಿದ್ರೆ ಟೆಂಪ್ರರಿ ರೆಮಿಡೀಸ್ ಈಗ ಆಗ್ತದೆ.
ಈಗ ಖಂಡಿತ ಈಗ ಮರ ಮಣ್ಣ ಕಲ್ಲು ಹಾಕ್ತಾ ಇದ್ದಾರೆ, ತರಿಸ್ತಾ ಇದ್ದಾರೆ. ಟೆಂಪರರಿ ಈಗ ಹಾಕಿ ನಿಲ್ಲಿಸ್ತೇವೆ. ನೆಕ್ಸ್ಟ್ ನಿಲ್ಸೋದಂದ್ರೆ ಗೊತ್ತಿಲ್ಲ ನಮ್ಗೆ, ಹೇಳಕ್ಕಾಗಲ್ಲ ಸಮುದ್ರದ ಇದು.
ಇವರು
ಆದ್ರೆ ನಮ್ಮ ಪ್ರಯತ್ನ.
ಹೇಳುವಂತ 150 ಮೀಟರ್.
ಉಡುಪಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗಿದೆ. ಕಟ್ಟೆಗುಡ್ಡೆ ಎಂಬಲ್ಲಿ ಮನೆಯೊಂದು ಕುಸಿದು ಬಿದ್ದಿದೆ. ಕುತ್ಪಾಡಿ ಗ್ರಾಮದ ಕಟ್ಟೆಗುಡ್ಡೆ ಕಡಗಾರು ಪಂಚಾಯತ್ನ ಶಾರದಾ ಪೂಜಾರ್ತಿ ಎಂಬುವರ ಮನೆ ಒಟ್ಟು 10 ಮಂದಿ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಘಟನೆಗೆ 10 ನಿಮಿಷ ಮುನ್ನ ಮನೆಯಿಂದ ಹೊರಓಡಿ ಬಂದಿದ್ರು ಕುಟುಂಬಸ್ಥರು. ಸುಮಾರು 30 ವರ್ಷ ಹಳೆಯ ಮನೆ ಇದಾಗಿದ್ದು, ಮಣ್ಣಿನ ಗಾರೆ ಮಾಡಿ ಮನೆ ನಿರ್ಮಾಣ ಮಾಡಲಾಗಿತ್ತು. ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ.